ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನು ಶಿವಧನುಸ್ಸನ್ನು ಮುರಿದುದು, ಜನಕನು ವಿಶ್ವಾಮಿತ್ರರ ಆಜ್ಞೆಯಂತೆ ದಶರಥನನ್ನು ಕರೆತರಲು ಅಮಾತ್ಯರನ್ನು ಅಯೋಧ್ಯೆಗೆ ಕಳುಹಿಸಿದುದು ಎಂಬ ಅರವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜನಕನು ಯಾರು ಶಿವಧನುಸ್ಸನ್ನು ಎತ್ತಿ ಹೆದೆಯೇರಿಸುತ್ತಾರೋ ಅವರಿಗೆ ತಾನು ಸೀತೆಯನ್ನು ಕೊಡುತ್ತೇನೆ ಎಂದು ಪ್ರಮಾಣ ಮಾಡಿದ ಮಾತ್ರಕ್ಕೆ ಶಿವಧನುಸ್ಸನ್ನು ಯಾರು ಎತ್ತಿದರೂ ಅವರಿಗೆ ತಂದೆಯಾಗಿ ಜನಕನು ಸೀತೆಯನ್ನು ಕೊಟ್ಟು ಬಿಡುತ್ತಾನೆ ಎಂದು ಅರ್ಥವಲ್ಲ. ಸನಾತನ ಸಂಪ್ರದಾಯವು ಅದನ್ನು ಎಂದಿಗೂ ಕೂಡ ಬೆಂಬಲಿಸುವುದಿಲ್ಲ. ಇಲ್ಲಿ ಶಿವಧನುಸ್ಸನ್ನು ಎತ್ತುವುದು ಕೆಲವು ಬೇರೆ ರಾಮಾಯಣಗಳಲ್ಲಿ ತಿಳಿಸಿರುವಂತೆ ಶಿವಧನುಸ್ಸನ್ನು ಎತ್ತುವುದು ಕೇವಲ ಶಿವಾಂಶ ಇಲ್ಲವೇ ನಾರಾಯಣಾಂಶ, ಹರಿಹರರ ನಡುವೆ ಯಾವ ಭೇದವೂ ಇಲ್ಲ. ಹರಿಹರರ ಅಂಶವನ್ನು ಹೊಂದಿರುವಂತಹ ವ್ಯಕ್ತಿ ಮಾತ್ರವೇ, ಅಂದರೆ ಅವರ ಅವತಾರ ಪುರುಷನು ಮಾತ್ರವೇ ಆ ಶಿವಧನುಸ್ಸನ್ನು ಕದಲಿಸಲಿಕ್ಕಾಗಲಿ ಅಥವಾ ಎತ್ತಲಿಕ್ಕಾಗಲಿ ಸಾಧ್ಯ. ಆ ಕಾರಣದಿಂದಾಗಿ ಅಂತಹ ವ್ಯಕ್ತಿಯನ್ನು ಕಂಡುಹಿಡಿಯುವ ಸಲುವಾಗಿಯೇ ಆ ಶಿವಧನುಸ್ಸನ್ನು ವೀರ್ಯ ಶುಲ್ಕವಾಗಿ ಇಡಲಾಗಿತ್ತು. ಇಲ್ಲಿಯೂ ಕೂಡ ಗಮನಿಸಿದರೆ ಮುಂಬರುವ ಅಧ್ಯಾಯಗಳಲ್ಲಿ ಶ್ರೀ ಶ್ರೀರಾಮನು ಆ ಧನುಸ್ಸನ್ನು ಎತ್ತಿದರೂ ಕೂಡ ವಿಶ್ವಾಮಿತ್ರರು ಅದಾಗಲೇ ಶ್ರೀರಾಮನ ಪರಿಚಯವನ್ನು ಮಾಡಿಕೊಟ್ಟಿದ್ದರೂ ಕೂಡ ಅವನ ತಂದೆ ತಾಯಿಯರನ್ನೆಲ್ಲ ಕರೆಸಿ, ಅವರ ಕುಲ ಬಾಂಧವರನ್ನು ಕರೆಸಿ, ಅವರ ಕುಲವನ್ನು ವಿಚಾರಿಸಿ ನೋಡಿ ಅನಂತರವೇ ಸೀತೆಯನ್ನು ಶ್ರೀರಾಮನಿಗೆ ಮದುವೆ ಮಾಡಿಕೊಡುತ್ತಾನೆ. ಜನಕಸ್ಯ ವಚಶ್ರುತ್ವ ವಿಶ್ವಾಮಿತ್ರೋ ಮಹಾದ್ಯುತಿ ಧನ್ ಧನ್ ಧನುರ್ದರ್ಶಯ ರಾಮ ಜನಕಸ್ಯ ವಚಶ್ರುತ್ವ ವಿಶ್ವಾಮಿತ್ರೋ ಮಹಾದ್ಯುತಿ ಧನುರ್ದರ್ಶಯ ರಾಮಾಯ ಇತಿ ಹೋವಾಚ ಪಾರ್ಥಿವಂ. ಜನಕರಾಜನ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರು, ಮಹಾರಾಜ, ಶ್ರೀರಾಮನಿಗೆ ಧನುಸ್ಸನ್ನು ತೋರಿಸು ಎಂದು ಹೇಳಿದರು. ವಿಶ್ವಾಮಿತ್ರರ ಆದೇಶದಂತೆ ಜನಕರಾಜನು, ಸಚಿವೋತ್ತಮರೇ, ಗಂಧಮಾಲ್ಯಾದಿಗಳಿಂದ ಅಲಂಕೃತವಾಗಿರುವ ದಿವ್ಯವಾದ ಶಿವಧನುಸ್ಸನ್ನು ತೆಗೆದುಕೊಂಡು ಬನ್ನಿರಿ ಎಂದು ಸಚಿವರಿಗೆ ಆಜ್ಞಾಪಿಸಿದನು. ಹೀಗೆ ಆಜ್ಞಪ್ತರಾದ ಸಚಿವರು ಧನುಸ್ಸನ್ನು ತರಲು ಪಟ್ಟಣಕ್ಕೆ ಹೋದರು. ಸಚಿವರು ದೃಢಕಾಯರಾದ ರಾಜಭಟರಿಂದ ಆ ಮಹಾಧನುಸ್ಸನ್ನು ತೆಗೆಸಿಕೊಂಡು ಜನಕನ ಆಸ್ಥಾನಕ್ಕೆ ಬಂದರು. ದೀರ್ಘಾಕಾರವುಳ್ಳ ದೃಢಕಾಯರಾದ ಮಹಾತ್ಮರಾದ ಐವರು ರಾಜಭಟರು ಎಂಟು ಚಕ್ರಗಳಿಂದ ಕೂಡಿದ್ದ ಆ ಧನುಸ್ಸಿನ ಪೆಟ್ಟಿಗೆಯನ್ನು ಬಹಳ ಕಷ್ಟಪಟ್ಟು ಎಳೆದು ತಂದರು. ಶೈವ ಧನುಸ್ಸಿನ ಲೋಹದ ಪೆಟ್ಟಿಗೆಯನ್ನು ಸಭಾಮಂಟಪಕ್ಕೆ ತಂದ ನಂತರ ಸಚಿವರು ದೇವ ಸದೃಶನಾದ ಜನಕರಾಜನಿಗೆ ಹೇಳಿದರು, ಮಹಾರಾಜ, ಇದು ಅನೇಕ ರಾಜರುಗಳಿಂದ ಪೂಜಿಸಲ್ಪಟ್ಟ ದರ್ಶನಯೋಗ್ಯವಾದ ಮಹಾಧನುಸ್ಸಾಗಿದೆ. ಇದನ್ನು ನೀನು ರಾಮ ಲಕ್ಷ್ಮಣರಿಗೆ ತೋರಿಸಲು ಇಚ್ಛಿಸುವೆಯಾದರೆ ತೋರಿಸಬಹುದು.
ಜನಕರಾಜನು ಸಚಿವರ ಮಾತನ್ನು ಕೇಳಿ ಬದ್ಧಾಂಜಲಿಯಾಗಿ ಮಹಾತ್ಮರಾದ ವಿಶ್ವಾಮಿತ್ರರಿಗೆ ಹೇಳಿದನು, ಬ್ರಾಹ್ಮಣ ಶ್ರೇಷ್ಠರೇ, ಈ ಶೈವ ಧನುಸ್ಸನ್ನು ಜನಕ ವಂಶೀಯರು ಅನುದಿನವೂ ಪೂಜಿಸುತ್ತಾರೆ. ಅಂತೆಯೇ ಈ ಧನುಸ್ಸಿಗೆ ಹೆದೆಯೇರಿಸಲು ಅಸಮರ್ಥರಾದ ಮಹಾವೀರ್ಯಶಾಲಿಗಳಾದ ರಾಜರು ಈ ಶಿವಧನುಸ್ಸನ್ನು ಸಮ್ಮಾನಿಸಿದ್ದಾರೆ. ಈ ಶಿ ಮಹಾಧನುಸ್ಸಿನ ತೋಲನ, ಶಿಂಜಿನಿ ಬಂಧನ, ಶರ ಸಂಯೋಜನ ಮತ್ತು ಆರೋಪಣೆಗಳಲ್ಲಿ ದೇವತೆಗಳು, ಅಸುರ ರಾಕ್ಷಸರು, ಗಂಧರ್ವ ಯಕ್ಷ ಪ್ರಮುಖರು, ಕಿನ್ನರ ಮಹೋರಗರು ಸಮರ್ಥರಲ್ಲದಿರುವಾಗ ಮಾನವರಿಗೆ ಈ ಧನುಸ್ಸನ್ನು ಎತ್ತುವ ಸಾಮರ್ಥ್ಯವು ಹೇಗೆ ತಾನೇ ಇದ್ದೀತು? ಅಂತಹ ಅಜೇಯವಾದ ಶ್ರೇಷ್ಠವಾದ ಮಹಾಧನುಸ್ಸನ್ನು ಇಲ್ಲಿಗೆ ತರಿಸಿದ್ದೇನೆ. ನೋಡಲು ಬಯಸಿ ಬಂದಿರುವ ಈ ರಾಜಪುತ್ರರಿಗೆ ಈ ಮಹಾಧನುಸ್ಸನ್ನು ತೋರಿಸಿರಿ. ಧರ್ಮಾತ್ಮರಾದ ವಿಶ್ವಾಮಿತ್ರರು ಜನಕನ ಮಾತುಗಳನ್ನು ಕೇಳಿ ರಾಮನ ಕಡೆಗೆ ತಿರುಗಿ, ವತ್ಸ ರಾಮ, ಧನುಸ್ಸನ್ನು ನೋಡು ಎಂದು ಹೇಳಿದರು. ಮಹರ್ಷಿಗಳಾದ ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ ಶ್ರೀರಾಮನು ಒಡನೆಯೇ ಮೇಲೆದ್ದು ಧನುಸ್ಸಿನ ಪೆಟ್ಟಿಗೆ ಇದ್ದಲ್ಲಿಗೆ ಹೋಗಿ ಮುಚ್ಚಳವನ್ನು ತೆಗೆದು ಧನುಸ್ಸನ್ನು ನೋಡಿ ಹೇಳಿದನು, ಪೂಜ್ಯರೇ, ಈ ದಿವ್ಯವಾದ ಧನುರತ್ನವನ್ನು ಮುಟ್ಟಬೇಕೆಂಬ ಅಪೇಕ್ಷೆಯಾಗಿದೆ. ಸ್ಪರ್ಶ ಮಾಡಿದ ನಂತರ ಇದರ ತೋಲನ, ಪೂರಣ, ಶರಸಂಧಾನ ಮುಂತಾದವನ್ನು ಮಾಡಲು ಯತ್ನಿಸುತ್ತೇನೆ. ಬಾಢಂ, ಹಾಗೆಯೇ ಆಗಲಿ ಎಂಬ ಅನುಜ್ಞಾವಚನವು ಜನಕನ ಮತ್ತು ವಿಶ್ವಾಮಿತ್ರರ ಮುಖಾರವಿಂದಗಳಿಂದ ಒಂದೇ ಕಾಲದಲ್ಲಿ ಹೊರಹೊರಟಿತು. ಆಚಾರ್ಯರಾದ ವಿಶ್ವಾಮಿತ್ರರ ಅನುಜ್ಞೆಯನ್ನು ಪಡೆದು ಶ್ರೀರಾಮನು ಪೆಟ್ಟಿಗೆಯಲ್ಲಿದ್ದ ಪೆಟ್ಟಿಗೆಯಲ್ಲಿದ್ದ ಧನುಸ್ಸಿನ ಮಧ್ಯಭಾಗವನ್ನು ಹಿಡಿದು ನಗು ನಗುತ್ತಲೇ ಮೇಲೆತ್ತಿದನು. ಸಾವಿರಾರು ಜನರು ನೋಡುತ್ತಿದ್ದಂತೆಯೇ ಧರ್ಮಾತ್ಮನಾದ ರಘುನಂದನನು ಮಹಾಧನುಸ್ಸಿನ ಒಂದು ತುದಿಯಲ್ಲಿದ್ದ ಶಿಂಜಿನಿಯನ್ನು ಮತ್ತೊಂದು ತುದಿಗೆ ಕಟ್ಟಲು ಮೌರ್ವಿಯನ್ನು ಲೀಲೆಯಿಂದ ಸೆಳೆದನು. ನರಶ್ರೇಷ್ಠನಾದ ಮಹಾಯಶೋವಂತನಾದ ವೀರ್ಯವಂತನಾದ ಶ್ರೀರಾಮನು ಮೌರ್ವಿಯನ್ನು ಸೆಳೆದು ಕಟ್ಟಿ ಎಳೆದಾಗ ಆ ಧನುಸ್ಸು ಮಧ್ಯ ಭಾಗಕ್ಕೆ ಸರಿಯಾಗಿ ಮುರಿದು ಕೆಳಗೆ ಬಿದ್ದಿತು. ಧನುರ್ಭಂಜನದಿಂದ ಸಿಡಿಲಿಗೆ ಸಮಾನವಾದ ಘೋರ ನಿನಾದವಾಯಿತು. ಪರ್ವತವು ಸೀಳಿ ಹೋಗುತ್ತಿರುವಾಗ ಭೂಕಂಪವು ಸಂಭವಿಸುವಂತೆ ಈ ಮಹಾಧನುಸ್ಸಿನ ಭಂಜನವಾದಾಗಲೂ ಭೂಕಂಪವಾಯಿತು. ಜನಕ ವಿಶ್ವಾಮಿತ್ರರ ಮತ್ತು ರಾಮ ಲಕ್ಷ್ಮಣರ ಹೊರತಾಗಿ ಜನಕನ ಸಭಾಮಂದಿರದಲ್ಲಿದ್ದ ಉಳಿದವರೆಲ್ಲರೂ ಧನುರ್ಭಂಜನದ ಘೋರ ಶಬ್ದವನ್ನು ಕೇಳಿದೊಡನೆಯೇ ಭಯಭ್ರಾಂತರಾಗಿ ಕೆಳಗೆ ಬಿದ್ದರು. ಕೆಲವು ಕ್ಷಣಗಳಾದ ನಂತರ ಮೇಲೆದ್ದು ಕುಳಿತ ಪ್ರಜೆಗಳಿಗೆ ನಿಜ ಸಂಗತಿಯನ್ನು ಹೇಳಿ ಸಂತೈಸಲಾಯಿತು. ಧನುಸ್ಸಿನ ತೋಲನ ಪೂರಣಗಳಲ್ಲಿ ಸಮರ್ಥರಾದವರು ಸಿಕ್ಕಿಯಾರೆ, ಸೀತೆಗೆ ಸ್ವಯಂವರವಾದೀತೆ ಎಂಬ ಜನಕರಾಜನ ಶಂಕೆಯು ಧನುರ್ಭಂಜನದಿಂದ ದೂರವಾಗಲು ಭಯದಿಂದ ವಿಮುಕ್ತನಾದ ವಾಕ್ಯಜ್ಞನಾದ ಜನಕನು ಬದ್ಧಾಂಜಲಿಯಾಗಿ ಮುನಿಪುಂಗವರಾದ ವಿಶ್ವಾಮಿತ್ರರಿಗೆ ಹೇಳಿದನು.
ಮಹರ್ಷಿಗಳೇ, ದಾಶರಥಿಯ ಪರಾಕ್ರಮವು ಎಷ್ಟೆಂಬುದನ್ನು ನಾನು ಕಂಡೆನು. ನಿಶ್ಚಯವಾಗಿಯೂ ಇವನ ಪರಾಕ್ರಮವು ಅದ್ಭುತವಾದುದು, ಅಚಿಂತ್ಯವಾದುದು. ಇವನು ಎಷ್ಟು ಪರಾಕ್ರಮಿ ಎಂಬುದನ್ನು ನಾನು ನಿಶ್ಚಯವಾಗಿಯೂ ಯೋಚಿಸಿರಲಿಲ್ಲ. ನನ್ನ ಪ್ರಿಯ ಸುತೆಯಾದ ಸೀತೆಯು ಮಹಾಪರಾಕ್ರಮಿಯಾದ ದಶರಥನ ಮಗನಾದ ಶ್ರೀರಾಮನನ್ನು ಪತಿಯನ್ನಾಗಿ ವರಿಸಿ ಜನಕ ವಂಶಕ್ಕೆ ಕೀರ್ತಿಯನ್ನು ತರುತ್ತಾಳೆ. ಕೌಶಿಕರೇ, ಸೀತೆಯು ನನ್ನ ಪ್ರಾಣಗಳಿಗಿಂತಲೂ ಹೆಚ್ಚಿನವಳು. ವೀರ್ಯ ಶುಲ್ಕಕ್ಕೆ ವಿನಿಮಯ ರೂಪವಾಗಿ ಇವಳನ್ನು ಮದುವೆ ಮಾಡಿಕೊಡಬೇಕೆಂದಿದ್ದ ನನ್ನ ಪ್ರತಿಜ್ಞೆಯು ಸತ್ಯವಾಯಿತು. ಈ ನನ್ನ ಮಗಳನ್ನು ಈ ಕೂಡಲೇ ರಾಮನಿಗೆ ಕೊಟ್ಟು ಮದುವೆ ಮಾಡಬೇಕಾಗಿದೆ. ಆದುದರಿಂದಲೇ ನಿಮ್ಮ ಅನುಮತಿಯನ್ನು ಪಡೆದ ನನ್ನ ಸಚಿವರುಗಳು ಈ ಕೂಡಲೇ ರಥದಲ್ಲಿ ಕುಳಿತು ಅಯೋಧ್ಯೆಗೆ ಪ್ರಯಾಣ ಮಾಡಲಿ. ವಿಪ್ರಶ್ರೇಷ್ಠರೇ, ನಿಮಗೆ ಮಂಗಳವಾಗಲಿ. ಒಡನೆಯೇ ಅನುಮತಿಸಿರಿ. ನನ್ನ ಸಚಿವರು ಅಯೋಧ್ಯೆಗೆ ಹೋಗಿ ಅಲ್ಲಿ ದಶರಥ ರಾಜನನ್ನು ಸಂಧಿಸಿ ವೀರ್ಯ ಶುಲ್ಕಳಾದ ಸೀತೆಯನ್ನು ರಾಮನಿಗೆ ಕೊಟ್ಟು ವಿವಾಹ ಮಾಡುವ ವಿಷಯವನ್ನು ಮತ್ತು ರಾಮನು ತನ್ನ ಪರಾಕ್ರಮಾಧಿಕ್ಯವನ್ನು ಧನುರ್ಭಂಜನದಿಂದ ಪ್ರದರ್ಶಿಸಿದ ವಿಷಯವನ್ನು ಅವನಿಗೆ ತಿಳಿಸಿ, ಅಂದರೆ ದಶರಥ ಮಹಾರಾಜನಿಗೆ ತಿಳಿಸಿ, ನಯ ವಿನಯಯುತವಾದ ಮಾತುಗಳಿಂದ ಸಂತೋಷಪಡಿಸಿ ನನ್ನ ಪಟ್ಟಣಕ್ಕೆ ಕರೆತರಲಿ. ರಾಮ ಲಕ್ಷ್ಮಣರು ಮಹರ್ಷಿಗಳಾದ ವಿಶ್ವಾಮಿತ್ರರಿಂದ ಸುರಕ್ಷಿತವಾಗಿ ರಕ್ಷಿಸಲ್ಪಡುತ್ತಿರುವರೆಂಬ ವಾರ್ತೆಯನ್ನು ದಶರಥನಿಗೆ ಹೇಳಲಿ. ಈ ಶುಭವಾರ್ತೆಯನ್ನು ಕೇಳಿ ಪರಮ ಪ್ರೀತನಾಗುವ ದಶರಥನನ್ನು ಶೀಘ್ರಗಾಮಿಗಳಾದ ಈ ಸಚಿವರುಗಳು ಕರೆತರಲಿ. ಈ ರೀತಿಯಾಗಿ ಜನಕನು ಹೇಳಿದಾಗ ವಿಶ್ವಾಮಿತ್ರರು ಮಂದಸ್ಮಿತರಾಗಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ರಾಜನ ಪ್ರಾರ್ಥನೆಗೆ ಅನುಮತಿಯನ್ನಿತ್ತರು. ಈ ಭಾಗದಲ್ಲಿ ಬರುವ ಕಥೆಯು ವಿವಿಧ ರಾಮಾಯಣಗಳಲ್ಲಿ ವಿವಿಧ ರೀತಿಯಾಗಿ ಬಿಂಬಿಸಲ್ಪಟ್ಟಿರುವುದರಿಂದ ಕೆಲವು ಜಿಜ್ಞಾಸುಗಳಲ್ಲಿ ಹಲವು ರೀತಿಯಾದಂತಹ ಸಂಶಯಗಳು ತಲೆದೋರುವ ಸಾಧ್ಯತೆ ಇರುತ್ತದೆ. ಇಲ್ಲಿ ರಾಮನು ಧನುಸ್ಸನ್ನು ಮುರಿದ ಮೇಲೆ ಸೀತಾ ಸ್ವಯಂವರವೆಂದರೆ ಹೇಗಾಯಿತು? ಇಲ್ಲಿ ಸೀತೆಯು ಸ್ವತಃ ತಾನು ತನ್ನ ಪತಿಯನ್ನು ಆರಿಸಿಕೊಳ್ಳುತ್ತಿಲ್ಲ. ಬದಲಿಗೆ ಕನ್ಯಾ ಶುಲ್ಕವಾಗಿ ಶ್ರೀ ಬಂದಂತಹ ರಾಜಕುಮಾರನು ಆ ಶಿವಧನುಸ್ಸನ್ನು ಹೆದೆಯೆತ್ತಿ ಹೆದೆಯೆತ್ತಬೇಕು. ಆಗಲೇ ಆತನು ಸೀತೆಗೆ ಯೋಗ್ಯವಾದ ವರನಾಗುತ್ತಾನೆ. ಆದರೂ ಆ ನಂತರವೂ ಕೂಡ ಜನಕನ ಅನುಮತಿಯು ಬೇಕಾಗುತ್ತದೆ. ಗಮನಿಸಿದರೆ ಶ್ರೀರಾಮನು ಉದ್ದಕ್ಕೂ ಕೂಡ ಈ ಅವತಾರದಲ್ಲಿ ತಾನು ಮಾನವನೇ, ತಾನು ಸಾಧಾರಣವಾದ ಮಾನವನೇ ಎಂದು ಬಿಂಬಿಸಲು ಅದೆಷ್ಟೇ ಪ್ರಯತ್ನಿಸಿದರೂ ಆತನಲ್ಲಿರುವ ಪರಾಕ್ರಮವು, ಆ ವೈಶ್ ವೈಷ್ಣವಾಂಶವು ಆಗಾಗ ಹೊರಗೆ ಬರುತ್ತಲೇ ಇರುತ್ತದೆ. ತಾಟಕೆ ಸುಬಾಹು ಮಾರೀಚರನ್ನು ನಿಗ್ರಹಿಸಿದಾಗ ಆಗಲಿ, ಈಗ ಶಿವಧನುಸ್ಸನ್ನು ಮುರಿದಾಗಲೇ ಆಗಲಿ, ಅದು ಸಾಧಾರಣ ಮನುಷ್ಯರಿಂದ ಸಾಧ್ಯವಿಲ್ಲ, ಸಾಧಾರಣ ವ್ಯಕ್ತಿಗಳಿಂದ ಸಾಧ್ಯವಿಲ್ಲ. ಇವನು ನಾರಾಯಣಾಂಶ ಸಂಭೂತನೆ ಎಂಬುದನ್ನು ತೋರಿಸಿಕೊಡುತ್ತಿರುತ್ತದೆ. ಆದರೆ ಮರುಕ್ಷಣವೇ ಶ್ರೀರಾಮಚಂದ್ರನು ತಾನು ಸಾಧಾರಣ ವ್ಯಕ್ತಿ ಎಂಬುದನ್ನು ಪ್ರತಿಬಿಂಬಿಸಲು ತಕ್ಕ ಮಟ್ಟಿಗೆ ಪ್ರಯತ್ನಿಸುತ್ತಾನೆ. ಎಷ್ಟಾದರೂ ಭಗವಂತನು ಕಪಟ ನಾಟಕ ಸೂತ್ರಧಾರಿಯಲ್ಲವೇ?
ಇಲ್ಲಿಯೂ ಕೂಡ ಕೆಲವು ರಾಮಾಯಣಗಳಲ್ಲಿ ಹೇಳಿರುವಂತೆ ಜನಕ ಮಹಾರಾಜನು ಕೂಡಲೇ ತನ್ನ ಮಗಳನ್ನು ಶ್ರೀರಾಮನಿಗೆ ಕೊಟ್ಟು ವಿವಾಹ ಮಾಡಲು ಮುಂದಾಗುತ್ತಾನೆ. ಆಗಲೂ ಶ್ರೀರಾಮನು ಸಂಪ್ರದಾಯವನ್ನು ಅನುಸರಿಸಿ ನನ್ನ ತಂದೆಯ ಅನುಮತಿ ಬೇಕು, ನನ್ನ ತಂದೆಯು ಇದಕ್ಕೆ ಅನುಮತಿಸಬೇಕು, ಆ ನಂತರವೇ ವಿವಾಹ ಎಂದು ಹೇಳುತ್ತಾನೆ. ಸನಾತನ ಸಂಪ್ರದಾಯವೇ ಹಾಗೆ. ಸಾಮಾನ್ಯವಾಗಿ ತಂದೆ ತಾಯಿಗಳು, ಗಂಡು ಹೆಣ್ಣಿನ ತಂದೆ ತಾಯಿಗಳು ಪರಸ್ಪರ ವಂಶ, ಕುಲ ಇವುಗಳನ್ನು ನೋಡಿ ಇವರು ಮುಂದೆ ನಮ್ಮ ಮಕ್ಕಳು ಇವ ಈ ಎರಡು ಕುಲಗಳ, ಏಕೆಂದರೆ ವಿವಾಹವೆಂಬುದು ಕೇವಲ ಒಂದು ಗಂಡು ಹೆಣ್ಣಿನ ಸಂಬಂಧವಲ್ಲ, ಒಂದು ಗಂಡು ಹೆಣ್ಣು ಸೇರಿ ಜೀವನ ಮಾಡುವುದಲ್ಲ. ಅವರು ಜೀವನವನ್ನು ಆರಂಭಿಸಿದ ಮೇಲೆ ಹತ್ತು ಹಲವು ಸಮಸ್ಯೆಗಳು ಎದುರಾಗುತ್ತವೆ. ಆ ಎಲ್ಲ ಸಮಸ್ಯೆಗಳಿಗೂ ಅವರು ಬೆಳೆದು ಬಂದಿರುವ ಬಗೆ, ಅವರು ಯಾವ ಕುಲದಲ್ಲಿ ಬೆಳೆದು ಬಂದರು, ಯಾವ ರೀತಿಯಾದ ಪದ್ಧತಿ, ಯಾವ ಸಂಪ್ರದಾಯಗಳನ್ನು, ಯಾವ ರೀತಿಯಾದಂತಹ ವ್ಯಕ್ತಿತ್ವವನ್ನು, ಸ್ವಭಾವವನ್ನು ರೂಢಿಸಿಕೊಂಡಿದ್ದಾರೆ, ಇದೆಲ್ಲವೂ ಕೂಡ ಮುಂದೆ ಆ ಗಂಡು ಹೆಣ್ಣು ಇಬ್ಬರೇ ಬದುಕುವುದಾದರೂ ಕೂಡ ಈ ರೀತಿಯಾದಂತಹ ಅವರು ಯಾವ ರೀತಿಯಾಗಿ ಬೆಳೆಸಲ್ಪಟ್ಟಿದ್ದಾರೆ ಎಂಬುದು ಮುಂದಿನ ಅವರ ಬದುಕನ್ನು ನಿರ್ಧರಿಸುತ್ತಿರುತ್ತದೆ. ಆ ಕಾರಣದಿಂದಾಗಿಯೇ ಯೌವನದ ಭರದಲ್ಲಿ ಮದುವೆಯಾದಂತಹ ಅದೆಷ್ಟೋ ಗಂಡು ಹೆಣ್ಣುಗಳು ವಿವಾಹದ ಸ್ವಲ್ಪ ಸಮಯದ ನಂತರ ಒಬ್ಬರಿಗೊಬ್ಬರಲ್ಲಿ ಸ್ವಭಾವದ ಹೊಂದಾಣಿಕೆಯಾಗದೆ ಪರಸ್ಪರ ಬೇರಾಗಲು ಬಯಸುತ್ತಿರುತ್ತಾರೆ. ಈ ಕಾರಣದಿಂದಾಗಿಯೇ ಅನೂಚಾನವಾಗಿ ಸಂಪ್ರದಾಯದಲ್ಲಿ ಅವರ ಕುಲ, ಹಿನ್ನೆಲೆ ಇವುಗಳನ್ನೆಲ್ಲ ಅಧ್ಯಯನ ಮಾಡಿ ಅವುಗಳನ್ನು ಸೂಕ್ಷ್ಮವಾಗಿ ವಿಚಾರಿಸಿ ಆ ಮೂಲಕ ಇವರು ಹೇಗಾದರೂ ಹೊಂದಿಕೊಂಡು ಹೋಗುತ್ತಾರೆಯೇ ಇಲ್ಲವೇ ಎಂಬುದನ್ನು ನಿರ್ಧರಿಸಿಯೇ ವಿವಾಹ ಮಾಡಲಾಗುತ್ತಿತ್ತು. ಇಲ್ಲಿಯೂ ಕೂಡ ಅದನ್ನೇ ಮುಂದಿಟ್ಟುಕೊಂಡು ಶ್ರೀರಾಮನು ದಶರಥನು ಒಪ್ಪಿದ ಮೇಲೆಯೇ ತಾನು ಮದು ತನ್ನ ತಂದೆಯಾದ ದಶರಥನು ಒಪ್ಪಿದ ಮೇಲೆಯೇ ತಾನು ವಿವಾಹ ಮಾಡಿಕೊಳ್ಳುವುದಾಗಿ ಹೇಳುತ್ತಾನೆ. ಕೆಲವರು ಹಾಗಿದ್ದರೆ ಶ್ರೀರಾಮ ದಶರಥನೇನಾದರೂ ಒಪ್ಪದೇ ಹೋಗಿದ್ದರೆ ಶ್ರೀರಾಮನು ಸೀತೆಯನ್ನು ತಿರಸ್ಕರಿಸಿ ಬಿಡುತ್ತಿದ್ದನೆ ಎಂದು ಕೂಡ ಹೇಳುವುದುಂಟು. ಮುಂದೆ ಅರಣ್ಯಕಾಂಡದ ಸಂದರ್ಭದಲ್ಲಿ ಚಿತ್ರಕೂಟದಿಂದ ಅರಣ್ಯಕ್ಕೆ, ದಂಡಕಾರಣ್ಯಕ್ಕೆ ಹೊರಟಾಗ ಸ್ವತಃ ಸೀತೆಯೇ ಈ ಕಥೆಯನ್ನು ಹೇಳುತ್ತಾಳೆ. ದಶರಥ ಮಹಾರಾಜರು ಬಂದು ಒಪ್ಪಿಕೊಂಡ ಮೇಲೆಯೇ, ಅಂದರೆ ಇಲ್ಲಿ ರಾಮ ಸೀತೆಯರು ಪ್ರತ್ಯೇಕವಾಗಿ ಅವರದ್ದೇ ಸಂಸಾರ ಹೂಡಿಕೊಂಡು ಹೋಗುತ್ತಿಲ್ಲ, ಸೀತೆ ಸೊಸೆಯಾಗಿ ಅಯೋಧ್ಯೆಯ ರಾಜವಂಶಕ್ಕೆ ಹೋಗುತ್ತಿದ್ದಾಳೆ. ಆಗ ದಶರಥ ಮಹಾರಾಜನೂ ಕೂಡ ಒಪ್ಪಿಕೊಂಡೇ ಈ ವಿವಾಹವಾಯಿತು. ಕೇವಲ ಶ್ರೀರಾಮನು ಧನುಸ್ಸನ್ನು, ಶಿವಧನುಸ್ಸನ್ನು ಮುರಿದ ಎಂಬ ಕಾರಣದಿಂದಾಗಿ ರಾಮ ಸೀತೆಯರ ವಿವಾಹವಾಗಲಿಲ್ಲ ಎಂಬಂತೆ ಸ್ವತಃ ಸೀತೆಯೇ ಅನಸೂಯೆ ಎದುರು ಬಿಂಬಿಸುತ್ತಾಳೆ. ಅಲ್ಲಿಯೂ ಸಹ ನಾವು ಚರ್ಚಿಸಬೇಕಾದಂತಹ ಕೆಲವೊಂದು ಅಂಶಗಳಿವೆ, ಮುಂದೆ ನೋಡೋಣ.
ವಿಶ್ವಾಮಿತ್ರರು ಮಂದಸ್ಮಿತನಾಗಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ರಾಜನ ಪ್ರಾರ್ಥನೆಗೆ ಅನುಮತಿಯನ್ನಿತ್ತರು. ಒಡನೆಯೇ ಧರ್ಮಾತ್ಮನಾದ ಜನಕನು ಅಮಾತ್ಯರನ್ನು ಕರೆಯಿಸಿ ಸಭಾಭವನದಲ್ಲಿ ನಡೆದ ಸಮಾಚಾರವನ್ನು ತಿಳಿಸಲು ಮತ್ತು ಪರಿವಾರದೊಡನೆ ದಶರಥನನ್ನು ಮಿಥಿಲೆಗೆ ಕರೆತರಲು ನಿರೂಪವಿತ್ತು ಅಯೋಧ್ಯೆಗೆ ಕಳುಹಿಸಿಕೊಟ್ಟನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಅರವತ್ತ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.